Praise Lord. ಕರ್ತನಲ್ಲಿ ನನ್ನ ಆತ್ಮೀಯ ಸ್ನೇಹಿತರೆ, ಇಂದು ನಾವೆಲ್ಲರೂ ಧ್ಯಾನಿಸುವಂತಹ ದೇವರ ವಾಕ್ಯ ಸಂದೇಶ ಮತ್ತಾಯ ಆರನೇ ಅಧ್ಯಾಯದಲ್ಲಿ ಮೂವತ್ತ ನಾಲ್ಕನೇ ವಾಕ್ಯ. ನಾಳೆಯ ವಿಷಯದಲ್ಲಿ, ನಾಳಿನ ವಿಷಯವಾಗಿ ಚಿಂತೆಮಾಡಬೇಡಿರಿ, ನಾಳಿನ ದಿನವು ತನ್ನದನ್ನು ತಾನೇ ಚಿಂತಿಸಿಕೊಳ್ಳುವುದು. ಆ ಹೊತ್ತಿನ ಕಾಟ ಹೊತ್ತಿಗೆ ಸಾಕು. ಇವತ್ತು ನಾಳೆ ಏನಾಗುತ್ತೋ ಅಂತ ತುಂಬ ಚಿಂತಿತರಾಗ್ತೀವಲ್ಲ, ಎಲ್ಲ ಮಾತಲ್ಲೂ ನಾಳೆ ಏನು ಮಾಡೋದು, ನಾಳೆ ಏನು ಮಾಡೋದು. ಅದು ಎಷ್ಟು ದೇವರ ವಾಕ್ಯ ಓದಿದ್ರೂ ನಿಮ್ಮ ಮನಸ್ಸಿನಲ್ಲಿ ಬರೀ ನಾಳೆ ಏನೋ, ನಾಳೆ ಏನಾಗುತ್ತೋ, ನಾಳೆ ಏನು ಮಾಡಬೇಕು, ಮುಂದಿನ ನನ್ನ ಜೀವಿತ ಏನು, ಮುಂದಿನ ನನ್ನ ಕೆಲಸ ಏನು, ಆ ಕೆಲಸದಲ್ಲಿ ಇವತ್ತು ಹೀಗಾಯಿತು, ನಾಳೆ ಏನಾಗುತ್ತೋ, ಇವತ್ತು ಒಳ್ಳೇದಾಯಿತು, ನಾಳೆ ಏನು ಕೆಟ್ಟದ್ದು, ಈ ರೀತಿ ಯೋಚನೆಗಳು ಕೂಡ ಮಾಡ್ತಾ ಇರ್ತೀರಿ. ಆದರೆ ದೇವರು ಹೇಳ್ತಾರೆ, ನಾಳಿನ ದಿನದ ಚಿಂತೆಯನ್ನ ಬಿಟ್ಬಿಡ್ರಿ, ಅದನ್ನು ಬಿಟ್ಬಿಡಿ. ಆ ಹೊತ್ತಿನ ಕಾಟ ಹೊತ್ತಿಗೆ ಸಾಕು. ಆ ದಿನವೇ ಅದನ್ನು ಯೋಚಿಸುತ್ತೆ, ಅದನ್ನು ಚಿಂತೆ ಮಾಡುತ್ತದೆ. ಹಾಗಾದ್ರೆ ದೇವರು ಆ ದಿನವನ್ನ ಸೃಷ್ಟಿ ಮಾಡಿದಾರಂದ್ರೆ ಆ ದಿನ, ಆ ಆ ದಿನವು ನಮಗೆ ಏನೇನು ಬೇಕಾಗಿದೆ ಎಂಬುದನ್ನ ಆ ದಿನಕ್ಕೆ ದೇವರು ವಹಿಸ್ಬಿಟ್ಟಿದ್ದಾರೆ. ಆ ದಿನನೇ ಅದನ್ನ ಎಲ್ಲ ರೆಡಿ ಮಾಡಿ ನಮ್ಮ ಮುಂದೆ ತರುತ್ತದೆ. ನೀವು ಪ್ರಾರ್ಥನೆಯಿಂದ ಆ ದಿನವನ್ನ ಪ್ರಾರಂಭ ಮಾಡಿ ನೋಡಿ. ಆ ದಿನದಲ್ಲಿ ಏನು ಸಹಾಯ ಬೇಕೋ ನೀವು ದೇವರಿಗೆ ಮುಂಜಾವಿನಲ್ಲಿ ನೀವು ಕೇಳಿ ಪ್ರಾರ್ಥಿಸಿ ಮೊರೆ ಇಡ್ತಾ ಇದ್ದೀರಿ ಅಂದ್ರೆ ಆ ಹೊತ್ತಿನ ಕಾಟ ಆ ಹೊತ್ತಿಗೆ ಸಾಕು. ಆ ದಿನವೇ ಅದನ್ನು ಯೋಚಿಸುತ್ತೆ, ಚಿಂತಿಸುತ್ತೆ. ಆ ದಿನ ದೇವರ ಕೈಲಿ ಒಪ್ಪಿಸಿ, ಅಪ್ಪ ಈ ದಿನವನ್ನ ನೀನು ಪ್ರಾರಂಭಿಸು, ಈ ದಿನದಲ್ಲಿ ನೀನು ನನ್ನ ಜೊತೆ ಇರು, ಈ ದಿನದಲ್ಲಿ ಬೇಕಾದ ಎಲ್ಲ ಕಾರ್ಯಗಳಲ್ಲೂ ನೀನು ನನ್ನ ಸಂಗಡ ಇದ್ದು ಸಫಲಗೊಳಿಸು, ನಮ್ಮ ಅಭಿವೃದ್ಧಿಗೊಳಿಸು, ನನ್ನ ಸಾಲ ಸಂಕಷ್ಟಗಳಿಂದ ಬಿಡುಗಡೆ ಕೊಡು, ನನ್ನ ವ್ಯಾಧಿಯಿಂದ, ಎಲ್ಲ ರೀತಿಯಲ್ಲೂ ನೀವು ಪ್ರಾರ್ಥನೆ ಮಾಡಿ ಆ ದಿನವನ್ನ ಪ್ರಾರಂಭಿಸಿ ನೋಡ್ರಿ. ದೇವ್ರು ಹೇಳ್ತಾರೆ, ಆ ಹೊತ್ತಿನ ಕಾಟ ಹೊತ್ತಿಗೆ ಸಾಕು, ಆ ದಿನಾನೇ ಅದನ್ನು ಯೋಚನೆ ಮಾಡುತ್ತೆ. ದೇವ್ರ ಆ ದಿನಕ್ಕೆ ಆಜ್ಞೆ ಮಾಡಿದ್ದಾರೆ, ಈ ದಿನ ನನ್ನ ಮಗನಿಗೆ ನನ್ನ ಮಗಳಿಗೆ ಇಂಥದ್ದನ್ನೇ ಒದಗಿಸು, ಆ ದಿನಕ್ಕೆ ವಹಿಸಿದ್ದಾರೆ ಅಂದಾಗ ಅದು ತಾನೇ ಆ ಕಾರ್ಯವನ್ನು ಮಾಡಿಸ್ಕೊಂಡು ಅದೆಲ್ಲ ಹೊತ್ತು ತರುತ್ತೆ ಆಶೀರ್ವಾದ ಆ ದಿನದಲ್ಲಿ. ನೀವು ಹೇಳ್ತೀರಿ, ಓ ಈ ದಿನ ತುಂಬ ಒಳ್ಳೇದಾಗಿತ್ತಪ್ಪ, ಇವತ್ತು ತುಂಬ ಒಳ್ಳೇದಾಗಿತ್ತು, ನಾಳೆ ಏನಾಗುತ್ತೋ? ಇಲ್ಲ, ನಾಳೆನೂ ಅದೇ ಪ್ರಾರ್ಥನೆಯಿಂದ ಪ್ರಾರಂಭ ಮಾಡಿ. ಕರ್ತನ್ ನಾಳೆ ಇನ್ನೂ ಒಳ್ಳೆಯ ದಿನವನ್ನ ತರ್ತಾ ಇದ್ದಾರೆ. ಚಿಂತಿಸ್ಬೇಡ್ರಿ, ನಾಳೆ ಏನಾಗುತ್ತೆ, ನಾಡ್ದೇನಾಗುತ್ತೆ. ಎಲ್ಲಿ ಪ್ರಾರ್ಥನೆಯಿಂದ ದೇವರ ಕೈಲಿ ನಮ್ಮ ಜೀವಿತನ ಒಪ್ಪಿಸಿ ಪ್ರಾರ್ಥನೆಯಲ್ಲಿ ಪ್ರಾರಂಭಿಸ್ತೇವೋ, ಆ ಮುಂಜಾವಿನ ಪ್ರಾರ್ಥನೆ ಕೇಳಿದ ತಂದೆ ಪರಿಶುದ್ಧಾತ್ಮ ದೇವರು ಬೇಕಾದ ಎಲ್ಲ ಸಹಾಯ ಹೊತ್ತು ತರ್ತಾರೆ.
ಅಂದಿನ ದಿನ ನಾನು ನೋಡ್ತೇವೆ, ಇಸ್ರಾಯೇಲರು ಅಡವಿಯಲ್ಲಿ ಗುಡಾರ ಹಾಕೊಂಡು ಇರುವಂತಹ ಸಂದರ್ಭದಲ್ಲಿ ಮುಂಜಾನೆ ಅವರ ಮನೆ ಮುಂದೆ ಮನ್ನ ಬೀಳ್ತಾ ಇತ್ತು ಪ್ರಿಯರೇ. ಆ ಮನ್ನವನ್ನ ಅವರು ಸೇವಿಸಿ ಬಹಳ ಸಂತೃಪ್ತಿಯಾಗಿ ಸಂತೋಷವಾಗಿ ಜೀವಿಸಿದ್ರು. ಅದೇ ಪ್ರಕಾರ ಕರ್ತನು ಆ ದಿನ ಆ ದಿನವೇ ಯೋಚಿಸುವಂತೆ ಆ ದಿನಕ್ಕೆ ವಹಿಸಿದ್ದಾರೆ. ಇವತ್ತು ನಿಮ್ಗೆ ಏನೇನು ಬೇಕಾಗಿರುತ್ತೋ ಆ ದಿನನೇ ಮುಂಜಾವಿನಲ್ಲಿ ಎದ್ದು ಒಂದು ಹರ್ಷಧ್ವನಿಯಿಂದ ಹಾಡನ್ನು ಹೇಳಿ ಕರ್ತನನ್ನು ಸ್ತುತಿಸಿ ಕೊಂಡಾಡಿ ದೇವರ ಪ್ರಸನ್ನತೆ ತುಂಬಿ ಹೊರಸೂಸುವಂತೆ ಆತನನ್ನ ನಿಮ್ಮ ಕುಟುಂಬದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಹೃದಯದಲ್ಲಿ ಆಮಂತ್ರಿಸಿಕೊಂಡು ಪ್ರಾರಂಭಿಸಿ ಆ ದಿನವನ್ನ ಕರ್ತನ ಆಶೀರ್ವಾದ ಮಾಡಿ. ಆ ದಿನ ಬೇಕಾದ ಎಲ್ಲ ಸಹಾಯ ಪವಿತ್ರಾತ್ಮ ಹೊತ್ತು ತರ್ತಾರೆ. ಪ್ರಾರ್ಥನೆ ಮಾಡೋಣ. ಈ ದಿನ ನಮ್ಗೆ ಬೇಕಾದ ಸಹಾಯ ನೀನೇ ಕೊಡೋರು ಸ್ವಾಮಿ. ನಾಳೆ ನಾನು ಚಿಂತೆ ಮಾಡ್ತಾ ಇದ್ದೆ, ಆ ಚಿಂತೆ ನನ್ನಿಂದ ಬಿಡುಗಡೆ ಕೊಡು. ಇಂದಿನಿಂದ ನಾನು ಚಿಂತೆ ಮಾಡೋದು ಬಿಟ್ಟು ಪ್ರಾರ್ಥನೆ ಮಾಡ್ತೇನೆ. ನನ್ನ ಜೀವಿತದಲ್ಲಿ ಒಂದೊಂದು ಕ್ಷಣ ಕ್ಷಣವೂ ನೀನೇ ದೇವ್ರೆ. ಮುಂಜಾನೆ ಎದ್ದು ನಾನು ನಿನ್ನನ್ನು ಆರಾಧಿಸ್ತೇನೆ, ಸಂಜೆಯಲ್ಲಿ ಕೃತಜ್ಞತೆ ಸ್ತೋತ್ರ ಹೇಳ್ತೇನೆ. ಸಮಯ ಸಿಕ್ಕಾಗೆಲ್ಲ ನನ್ನ ನಾಲಿಗೆಯು ನಿನ್ನ ಸ್ತುತಿ ಸ್ತೋತ್ರಗಳು ಮೊಳಗ್ತಾ ಇರ್ಬೇಕಪ್ಪ. ಹಾಗೆ ನನ್ನ ನಡೆಸುವಂತ ಇಂದೇ ನಿಮ್ಮನ್ನು ಒಪ್ಪಿಸಿಕೊಂಡು ಪ್ರಾರ್ಥನೆಯಲ್ಲಿ ಬೇಡ್ಕೊಳ್ಳಿ. ಏನು ಸಹಾಯ ಬೇಕೋ ಕರ್ತನ್ ಇಂದೇ ಕೊಡ್ತಾ ಇದ್ದಾರೆ. Thank you heavenly Father. ಪರಿಶುದ್ಧನ ದೇವರೇ, ನಿನ್ನ ಪ್ರಿಯ ಮಕ್ಕಳು ಏನೆಲ್ಲ ಪ್ರಾರ್ಥನೆಯಲ್ಲಿ ಮೊರೆ ಇಡ್ತಾ ಇದ್ದಾರಪ್ಪ. ಅಪ್ಪ, ನೀ ಹೇಳಿದ ಈ ವೇದವಾಕ್ಯದಂತೆ ಆ ಹೊತ್ತಿನ ಕಾಟ ಹೊತ್ತಿಗೆ ಸಾಕು, ಆ ದಿನವೇ ಅದನ್ನು ಯೋಚಿಸುವುದು. ಹೌದಪ್ಪ, ಆ ದಿನ ದಿನವೇ ನೀನೆಲ್ಲವನ್ನ ಕೊಡುವಾತನು. ಆ ದಿನದಲ್ಲೇ ಎಲ್ಲ ಪ್ರಾಣಿ ಪಕ್ಷಿಗಳು ಗಿಡ ಗಂಟೆಗಳಿಗೆ ಪ್ರತಿಯೊಂದು ಸೃಷ್ಟಿಗೂ ಆಹಾರ ಒದಗಿಸೋ ದೇವರು. ಮನುಷ್ಯರಾದ ನಮಗೆ ಅದಕ್ಕಿಂತ ಹೆಚ್ಚಾಗಿ ಕೊಡೋ ತಂದೆ ನೀನು, ನೀನಾಗಿದ್ಯಾ ಏಸಪ್ಪ. ಕರ್ತನೇ, ನಿನ್ನ ಮಕ್ಕಳಿಗೆ ಏನೇನು ಸಹಾಯ ಬೇಕು ಕೊಡು. ಅವರಿಗೆ ಉತ್ತಮವಾದಂಥ ಅಮೂಲ್ಯವಾದಂಥ ಬಹುಮಾನ ಬರಲಿ ಪ್ರಭು. ಅಪ್ಪ, ಅವರಿಗೆ ಆರೋಗ್ಯ ತುಂಬಿ ಹೊರಸೂಸಲಿ, ಉತ್ತಮ ಆರೋಗ್ಯ ಕೊಡು. ಅವ್ರು ಏನು ಸೇವಿಸಲು ಸಾಧ್ಯ ಇಲ್ಲ ಅಂತಿದ್ದಾರೆ, ಅದು ಇಂದು ಆಹಾರ ಸೇವಿಸೋ ಬಲ ಶಕ್ತಿ ಕೊಡು ಕರ್ತನೆ. ನಡೆಯಲು ಸಾಧ್ಯ ಇಲ್ಲ ಅಂತ ನಡೆದಾಡೋ ಶಕ್ತಿ ಕೊಡು ಸ್ವಾಮಿ. ಅಂಗಾಂಗಗಳಲ್ಲಿನ ಶಕ್ತಿ ಒದಗಲಿ ಪವಿತ್ರ ಆತ್ಮನೇ. ತಂದೆ, ಅವರು ಏನೇನು ಬೇಡುತ್ತಿದ್ದಾರೋ ಅನುಗ್ರಹಿಸು ಸ್ವಾಮಿ. ಅವರ ಕುಟುಂಬದ ಬಡತನ, ಕೊರತೆ, ಸಾಲ ಇದೆಯೋ ದೇವಾ, ಇಂದೇ ಅದು ಸಂಪೂರ್ಣವಾಗಿ ನೀಗಿ ಹೋಗಲಿ ಯೇಸುವಿನ ನಾಮದಲ್ಲಿ ಪ್ರಭು. ಎಲ್ಲ ಆಶೀರ್ವಾದ, ಸಂಪೂರ್ಣವಾದ ಆಶೀರ್ವಾದ ಅವರ ಮೇಲಿಡ್ತೇನೆ ಪ್ರಭು. ಅಪ್ಪ, ಅವ್ರು ಹೋಗುವಾಗ ಬರುವಾಗ ನೀನೇ ಅವರ ಸಂಗಡ ಇದ್ದು ಕಾಪಾಡು ಯೇಸುವಿನ ನಾಮದಲ್ಲಿ ತಂದೆ. ಆಮೇನ್. ಆಮೇನ್.